Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ ಶ್ರೀಗುರು. bidar ಜಿಲ್ಲೆಯ Basavakalyan ದಲ್ಲಿ ವಿಶ್ವದ ಮೊದಲ ಸಂಸದ ಭವನ ಅನುಭವ ಮಂಟಪವನ್ನು ಮರಳಿ ಪಡೆಯಲು ಒತ್ತಾಯಿಸಿ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ ನೇತೃತ್ವದಲ್ಲಿ ರಾಜ್ಯದ 100ಕ್ಕೂ ಹೆಚ್ಚು ಮಠಾಧೀಶರ ನಿಯೋಗ ಡಿಸೆಂಬರ್ 10ರಂದು ದೆಹಲಿಗೆ ತೆರಳಲಿದೆ ಎಂದು ಆಂದೋಲದ ಸಿದ್ದಲಿಂಗ ಸ್ವಾಮೀಜಿ ತಿಳಿಸಿದರು. Kalaburagi ಯಲ್ಲಿ ಆಯೋಜನೆ ಮಾಡಲಾಗಿದ್ದ ಮಠಾಧೀಶರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, 12ನೇ ಶತಮಾನದಲ್ಲಿ ಬಸವಣ್ಣನವರು ಮತ್ತು 770 ಅಮರಗಣಗಳ ಕೂಡಿ ಅನುಭವ ಮಂಟಪವನ್ನು ಸ್ಥಾಪಿಸಲಾಗಿತ್ತು. ಅದು ಅತಿಕ್ರಮಣವಾಗಿ ಪೀರ್ ಪಾಷಾ ಬಂಗ್ಲಾ ಆಗಿದೆ. WaqfBoard ನಲ್ಲಿ ಸೇರ್ಪಡೆಯಾಗಿದೆ. ಆದರೆ ಅಲ್ಲಿನ ಹಿಂದೂ ವಾಸ್ತುಶಿಲ್ಪಗಳು ಮೂಲ ಅನುಭವ ಮಂಟಪದ ಸಾಕ್ಷ್ಯಗಳನ್ನು ಹೇಳುತ್ತಿವೆ. ಸುಮಾರು 3ರಿಂದ 4 ಎಕರೆ ಇರುವ ಆ ಜಾಗವನ್ನು ಹಿಂದೂಗಳಿಗೆ ಬಿಟ್ಟುಕೊಡಲು ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ಸಂಬಂಧಪಟ್ಟ ಕೇಂದ್ರ ಸಚಿವರಿಗೆ ಹಾಗೂ ಜಂಟಿ ಸಂಸದೀಯ ಸಮಿತಿಗೆ ಮನವಿ ಸಲ್ಲಿಸಲು ಮಠಾಧೀಶರ ನಿಯೋಗ ದೆಹಲಿಗೆ ತೆರಳಲಿದೆ ಎಂದು ಹೇಳಿದ್ದಾರೆ.
ಜಗಜ್ಯೋತಿ ಬಸವಣ್ಣನವರು ಸಮಾಜದಲ್ಲಿ ಜಾತೀಯತೆ ಇರಬಾರ್ದು ಮತ್ತು ಹಿಂದುಳಿದವರನ್ನ ಮೇಲೆತ್ತಬೇಕು ಅನ್ನುವ ಕಾರಣಕ್ಕಾಗಿ ಸುಮಾರು 770 ಅಮರ ಗಣಗಳ ಜೊತೆಗೆ ಅನೇಕ ಶರಣ ಶರಣಿಯರ ಜೊತೆಗೆ Basavakalyan ದಲ್ಲಿ ಸಂವಾದ ಮಾಡ್ತಾಯಿದ್ರು. ಆ ಸಂವಾದ ಮಾಡುವಂಥ ಸ್ಥಳ AnubhavaMantapa ಅಂತ ನಾಮಕರಣ ಮಾಡಿದರು. ಆ AnubhavaMantapa ಕಾಲಾಂತರದಲ್ಲಿ ಮೊಘಲರ ಅಟ್ಟಹಾಸಕ್ಕೆ ಬಲಿಯಾಗಿ ಹೇಗೆ ಇಡೀ ರಾಜ್ಯ ದೇಶದಲ್ಲಿ ಹಿಂದೂಗಳ ದೇವಸ್ಥಾನಗಳು ಆಕ್ರಮಣಕ್ಕೆ ತುತ್ತಾದವೋ ಅದೇ ಮಾದರಿಯಲ್ಲಿ AnubhavaMantapವು ಕೂಡ ಒತ್ತುವರಿ ಆಯಿತು. ಆ ಅನುಭವ ಮಂಟಪದ ನಾಮವನ್ನು ತೆಗೆದು ಪೀರ್ ಪಾಷಾ ಬಂಗ್ಲಾ ಅಂತ ಮಾಡಿದ್ದಾರೆ. ಈ ಪೀರ್ ಪಾಷಾ ಬಂಗ್ಲಾ ಅನ್ನುವ ಆ ಶಬ್ದಕ್ಕೆ ಮುಕ್ತಿ ಕೊಟ್ಟು ಅದನ್ನು ಹಿಂದೂಗಳಿಗೆ, ಬಸವ ಭಕ್ತರಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಒಪ್ಪಿಸಬೇಕು ಅನ್ನುವ ಕಾರಣವನ್ನು ಮುಂದಿಟ್ಕೊಂಡು ಡಿಸೆಂಬರ್ 10ಕ್ಕೆ 100 ಜನ ಮಠಾಧೀಶರ ನಿಯೋಗ ದಿಲ್ಲಿ ಯಾತ್ರೆಯನ್ನು ಕೈಗೊಂಡು ಸಂಬಂಧಪಟ್ಟ ಮಂತ್ರಿಗಳಿಗೆ ಮತ್ತು JPC ಅನ್ನುವಂಥ ಒಂದು ಸಮಿತಿ ಇದೆ, ಅದರ ಮುಖ್ಯಸ್ಥರಿಗೆ, ವಿಶೇಷವಾಗಿ ಪ್ರಧಾನಮಂತ್ರಿಗಳಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ನಮಗೆ ನಮ್ಮ AnubhavaMantapa ಬಹಳ ಮುಖ್ಯ ಆಗಿದೆ. ವಿಶ್ವಕ್ಕೆ ಸಂಸತ್ತಿನ ಪರಿಕಲ್ಪನೆಯನ್ನು ಕೊಟ್ಟಂತಹ ಕ್ಷೇತ್ರ ಅದು AnubhavaMantapa. ಅಂಥದ್ದೇ ಇವತ್ತು WaqfBoard ಆಸ್ತಿಯಾಗಿ ಮುಸ್ಲಿಮರ ಕಪಿಮುಷ್ಟಿಯಲ್ಲಿ ಇರೋದು ಯಾರಿಂದಲೂ ಕೂಡ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಬಸವಣ್ಣ ಬಸವ ಭಕ್ತರು ಅಂತೇಳಿ ಪುಂಖಾನುಪುಂಖವಾಗಿ ಭಾಷಣ ಬಿಗಿಯುವ ಕಾಂಗ್ರೆಸ್ಸಿಗ ಮಂತ್ರಿಗಳಿಗೆ ನಾನು ಹೇಳ್ತಾ ಇದ್ದೀನಿ, ನೀವು ಇದ್ರ ಜೊತೆ ಕೈ ಜೋಡಿಸ್ಬೇಕು, ಬಸವಣ್ಣನ ಮೂಲ ಅನುಭವ ಮಂಟಪವನ್ನು ಮುಕ್ತಗೊಳಿಸಬೇಕು ಅನ್ನುವಂತಹ ವಿಚಾರವನ್ನು ಇವತ್ತು ಪತ್ರಿಕಾಗೋಷ್ಠಿಯಿಂದ ಈ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಮುಟ್ಟಿಸ್ತಾ ಇದ್ದೇವೆ.